ಹರ ಬ್ರಹ್ಮಾದಿ ದೇವತೆಗಳೇ, ನಮ್ಮೆಲ್ಲರ ಮುಖದಿಂದ ಹೊರಗಡೆ ಹೊರಟ ತೇಜಸ್ಸು ಅದು ಗಗನದಂಚಿನಲ್ಲಿ ಒಂದಾಯಿತು.
ದೇವ,
ಒಂದಾದದ್ದು ಮಾತ್ರವೇ ಅಲ್ಲ, ಅದಕ್ಕೊಂದು ಆಕಾರವೂ ದೊರೆತಿದೆ. ಅದ್ಯಾವ ಆಕಾರ?
ಯಾವಾಗ?
ನಾರಿ ಆಕಾರ ಅಲ್ಲವೇ? ಕಂಗೊಳಿಸುತ್ತಾ ಇರುವ ನಾರಿ ಯಾರಾಕೆ? ನಮ್ಮ ತಾಯಿಯಾದ ಆದಿಮಾಯೆ. ಕಷ್ಟ ಬಂದಾಗ ನೆನೆಯಿರಿ ಮಕ್ಕಳೇ ಎಂದು ಅಂದಾಡಿದ ಮಾತನ್ನು ಪೂರ್ಣಗೊಳಿಸುವುದಕ್ಕೆ ಇಂದು ಈ ರೀತಿಯಲ್ಲಿ ಸಾಕಾರಳಾಗಿದ್ದಾಳೆ. ಆದ್ರೆ ತಾಯಿಯಾದವಳು ಮಕ್ಕಳೆಡೆಗೆ ಬರಲು ಯಾಕಿಷ್ಟು ವಿಳಂಬಿಸುತ್ತಾ ಇದ್ದಾಳೆ?
ಯಾಕೆ?
ಅವಳೀಗ ನಿರಾಭರಣೆಯಾಗಿದ್ದಾಳೆ. ಆಕೆ ಹಾಗೆ ಇರಬಾರದು ಎನ್ನುವ ಉದ್ದೇಶದಿಂದ ದೇವನಾರಿಯರೆಲ್ಲ ಒಂದಾಗಿ ಬಂದು ಆಕೆಯನ್ನು ಅಲಂಕಾರಗೊಳಿಸಿದ್ದಾರೆ. ಸಾಲಂಕೃತಳಾಗಿರುವ ನಮ್ಮವ್ವೆಯನ್ನು ನಮ್ಮತ್ತ ಬರಮಾಡಿಕೊಳ್ಳಬೇಕು ಅಂತಾದ್ರೆ ಅದಕ್ಕಿರುವ ದಾರಿ ಧ್ಯಾನ ಒಂದೇ. ಆದ್ದರಿಂದ ನಾವೆಲ್ಲರೊಟ್ಟಾಗಿ ಒಕ್ಕೊರಲಿನಿಂದ ಆಕೆಯನ್ನು ನುತಿಗೈಯೋಣ.
ಎನಲು ನೀನು ಸರ್ವವು ನೀಯಾದ. ಜಯ ಜಯ ಜಗದ್ವರಿತೆ, ಜಯ ಜಯ ಜಗದ್ವರಿತೆ ಮಮಾಯೆ, ಜಯ ಜಯ ಮಾತಾಯೆ. ದೀಪಗಳ ಚರಿತೆ ಪ್ರಣತಿ ಪವ ಸುಖಗಳು ಪಾದವ ಸ್ಮರಿಸುವೆ. ಜಯ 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 ಜಗನ್ಮಾತೆ ಮಮಾತಾಯೇ, ಜಯ ಜಯ ಮಾತಾಯೆ ಮಮಾಯೇ, ಜಯ ಜಯ ಮಾತಾಯೇ.